ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘ ಮಂಡ್ಯ ಇವರ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ದಿನಗಳ ಕಾಲ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯು ಈ ದಿನ ಮಂಗಳವಾರ ನಡೆಯಿತು. ಅತಿಥಿಗಳಾಗಿ ಮಂಡ್ಯ ಜಿಲ್ಲಾಧಿಕಾರಿಯಾದ ಡಾಕ್ಟರ್ ಕುಮಾರ್ ಅವರು ಕ್ರಿಕೆಟ್ ಬ್ಯಾಟ್ ಬೀಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡುತ್ತಾ ಛಾಯಾಚಿತ್ರಗ್ರಾಹಕರೆಂದರೆ ಕ್ಯಾಮರಾ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಫೋಟೋ ತೆಗೆಯುವುದಲ್ಲ, ಅವರ ಅಭಿರುಚಿಗೆ ತಕ್ಕಂತಹ ಕ್ರೀಡೆ ಮನೋಭಾವ ಇರಬೇಕು. ಹಾಗೂ ಯಾರು ಸೋಲುತ್ತಾರೋ ಗೆಲ್ಲುತ್ತಾರೋ ಮುಖ್ಯವಲ್ಲ, ಪ್ರತಿಯೊಬ್ಬರು ಭಾಗವಹಿಸುವುದು ಮುಖ್ಯ. ಛಾಯಾಚಿತ್ರಗ್ರಾಹಕರು ನಮ್ಮನ್ನು ಸರಿಯಾಗಿ ನಿಲ್ಲಲಿಲ್ಲ ಎಂದರೆ ಹಾಗೂ ಸ್ಮೈಲ್ ಕೊಡಲಿಲ್ಲವೆಂದರೆ ನಮ್ಮನ್ನು ನಗಿಸಿ ಒಳ್ಳೆಯ ಫೋಟೋ ತೆಗೆಯುವುದೆಂದರೆ ನೀವುಗಳು ಮಾತ್ರ. ಆದ್ದರಿಂದ ಪ್ರತಿಯೊಬ್ಬ ಛಾಯಾಗ್ರಾಹಕರಲ್ಲೂ ನಗು ತುಂಬಿರಬೇಕೆಂದು, ಎಲ್ಲರಿಗೂ ಶುಭವಾಗಲಿ ಒಳ್ಳೆಯದಾಗಲಿ ಎಂದು ಹಾರೈಸಿದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಆರಕ್ಷಕ ಅಧೀಕ್ಷಕರಾದ ಮಲ್ಲಿಕಾರ್ಜುನ್ ಬಾಲದಂಡಿ ರವರು ಮಾತನಾಡುತ್ತಾ ಇತ್ತೀಚಿನ ದಿನಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಗಲ್ಲಿ ಗಲ್ಲಿಗಳಲ್ಲೂ ಯುವಕರು ಈ ಒಂದು ಆಟವನ್ನು ಪ್ರೀತಿಯಿಂದ ಆಡುತ್ತಿದ್ದಾರೆ. ಹಾಗಾಗಿ ಈ ಕ್ರೀಡೆಯು ನಮ್ಮ ದೇಶದಲ್ಲಿ ಬಹಳ ಜನಪ್ರಿಯವಾಗಿದೆ. ಹಾಗಾಗಿ ಉತ್ತಮ ಆಟವಾಡಿದರೆ ನಮ್ಮ ಪ್ರತಿಭೆಯನ್ನು ಗುರುತಿಸಬಹುದು ಎಂದು ಹೇಳಿದರು. ಮಂಡ್ಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ಅವರು ಛಾಯಾಚಿತ್ರಗ್ರಾಹಕರನ್ನು ಭೇಟಿ ಮಾಡಿ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಛಾಯಾಚಿತ್ರಗ್ರಾಹಕರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ತ್ಯಾಗರಾಜು, ಸಮಾಜ ಸೇವಕರಾದ ಮಂಜು, ನಗರಸಭಾ ಸದಸ್ಯರಾದ ಶಿವಪ್ರಕಾಶ್ ಹಾಗೂ ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ಅಧ್ಯಕ್ಷರಾದ ವಿನೋದ್ ಎಸ್ ಗೌಡ, ಉಪಾಧ್ಯಕ್ಷ ಕಾರ್ತಿಕ್ ಗೌಡ, ಸಲಹೆಗಾರರಾದ ಸುರೇಶ್, ಸಬ್ನಹಳ್ಳಿ ರಾಜು, ಪ್ರಧಾನ ಕಾರ್ಯದರ್ಶಿ ರುಬಿನ್ ಕೆ, ಖಜಾಂಚಿ ನಿರಂಜನ್, ಸಹ ಕಾರ್ಯದರ್ಶಿ ಅಂಕೇಗೌಡ, ಸಂಘಟನಾ ಕಾರ್ಯದರ್ಶಿ ಮಹೇಶ್ ಜಿಆರ್, ಕ್ರೀಡಾ ಕಾರ್ಯದರ್ಶಿ ಶಿವಶಂಕರ್, ಸಾಂಸ್ಕೃತಿಕ ಕಾರ್ಯದರ್ಶಿ ಮಹೇಶ್ ಎಚ್ಎಸ್, ನಿರ್ದೇಶಕರಾದ Dinesh Kumar, Jagadish H J, Umesh B, Muthuraj, Lakshman Patel ಹಾಗೂ ಕೊಡಗು, ಚಾಮರಾಜನಗರ, ಹಾಸನ, ಮಂಡ್ಯ, ಚನ್ನಪಟ್ಟಣ ಜಿಲ್ಲೆಯ ಛಾಯಾಚಿತ್ರಗ್ರಾಹಕ ಕ್ರೀಡಾ ಅಭಿಮಾನಿಗಳು ಭಾಗವಹಿಸಿದ್ದರು.
ಆಗಲಿ ಮತ್ತೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು ಮುಖ್ಯ ಅಲ್ಲ, ಭಾಗವಹಿಸಲಿಕ್ಕೆ ಬಹಳ ಮುಖ್ಯ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ಒಳ್ಳೆಯದಾಗಲಿ. ಛಾಯಾಚಿತ್ರ ಗ್ರಾಹಕರು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಎಲ್ಲರ ಮುಖದಲ್ಲಿ ನಗು ಇರಲಿ ಅಂತ ಆಶಿಸುವವರು ಯಾರಪ್ಪ ಅಂದ್ರೆ ಅದು ಛಾಯಾಚಿತ್ರಗಾರರು.
ಫೋಟೋ ತೆಗಿಬೇಕಾದ್ರೆ ಸರಿಯಾಗಿ ನಿಂತಿಲ್ಲ ಅಂದ್ರೆ ಸರಿಯಾಗಿ ನಿಲ್ಸೋರು ಅವರು, ವಕ್ರವಾಗಿ ನಿಂತಿದ್ರೆ ಸರಿಯಾಗಿ ನಿಂತ್ಕೊಳ್ಳಿ ಅನ್ನೋರು ಅವರು, ಮತ್ತೆ ನಗ್ತಾ ಇಲ್ಲ ಅಂದ್ರೆ ನಗಿ ಅಂತ ಹೇಳೋರು ಅವರು. ಅದರ ಅರ್ಥ ಏನಂತ ಹೇಳಿದ್ರೆ ಪ್ರತಿಯೊಬ್ಬರ ಮುಖದಲ್ಲೂ ಕೂಡ ನಗು ಭಾವನೆಯನ್ನ ಬಯಸೋರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಛಾಯಾಚಿತ್ರ ಗ್ರಾಹಕರು. ಹಾಗಾಗಿ ಅವರು ನಮ್ಮ ಮುಖದಲ್ಲಿ ನಗುವನ್ನು ಬಯಸ್ತಾರೆ ಅಂದ್ರೆ ಅವ್ರ ಮುಖದಲ್ಲೂ ಕೂಡ ನಗು ಇರಬೇಕು ನನ್ನ ಪ್ರಕಾರ. ಹಾಗಾಗಿ ಇಂಥ ಒಂದು ಛಾಯಾಚಿತ್ರ ಗ್ರಾಹಕರೆಲ್ಲ ಒಟ್ಟಿಗೆ ಸೇರಿ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಾಡ್ತಾ ಇರ್ತಕ್ಕಂಥ ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಬಂದಿರುವಂಥ ಎಲ್ಲ ಸ್ಪರ್ಧಾಳಿಗಳು ಕೂಡ ಒಳ್ಳೆಯದಾಗಲಿ ಅಂತ ಶುಭವನ್ನು ಕೋರ್ತೇನೆ.
ಮಾನ್ಯ ಕೃಷಿ ಸಚಿವರು ಹಾಗೂ ಉಸ್ತುವಾರಿ ಸಚಿವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದೆವು. ಅವರು ಅನೇಕ
ಕ್ರಿಕೆಟ್ ಅನ್ನೋದು ಬಹಳ ಒಂದು ಜನಪ್ರಿಯವಾದ ಕ್ರೀಡೆ. ಇದು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಸಹಿತ ಯಾರೇ ಯಾರೇ ಕೋಚ್ ಇರಲಿ, ಏನೇ ಇರಲಿ ಇರೋದು ಸಹಿತ ಅನೇಕರು ಕ್ರಿಕೆಟ್ ತಮ್ಮ ಒಂದು ಜೀವನದ ಭಾಗವಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಈ ಕ್ರೀಡೆ ಬಹಳ ಜನಪ್ರಿಯವಾಗಿದೆ. ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಸಹಿತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ನಮ್ಮ ದೇಶದ ತಂಡ ಉತ್ತಮ ಪ್ರದರ್ಶನ ತೋರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು I P L ಮತ್ತು ಸಾಕಷ್ಟು ಟ್ವೆಂಟಿ ಟ್ವೆಂಟಿ ಪಂದ್ಯಾವಳಿಗಳನ್ನು ನೋಡಿದಾಗಿ ಈ ಕ್ರೀಡೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಜನಪ್ರಿಯಗೊಂಡಿದೆ. ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಸಹಿತ ಪ್ರೀಮಿಯರ್ ಲೀಗ್ಗಳು ಸಹಿತ ಆಡ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಪ್ರತಿಭೆಗಳಿಗೆ ಒಂದು ತಮ್ಮ ಪ್ರತಿಭೆಯನ್ನ ತೋರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಸಾಕಷ್ಟು ಪ್ರತಿಭೆಗಳು ಹಳ್ಳಿಯಲ್ಲಿದ್ದವರು ಇನ್ನೂ ಹೆಚ್ಚಿನ ಒಂದು ಸಾಧನೆ ಮಾಡಲಿಕ್ಕೆ ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಲಿಕ್ಕೆ ಸಹಿತ ಅವರಿಗೆ ಒಂದು ಒಳ್ಳೆಯ ವೇದಿಕೆ ಆಗ್ತದೆ. ಹೀಗಾಗಿ ಈ ಒಂದು ಆ ಛಾಯಾಚಿತ್ರಗಾರರ ಒಂದು ಸಂಘ ಏನು ಈ ಒಂದು ಆ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ. ಇಂತಹ ಪಂದ್ಯಾವಳಿಗಳಿಂದ ಆ ಸಾಕಷ್ಟು ಪ್ರತಿಭೆಗಳನ್ನು ಹೊರತರುವಲ್ಲಿ ಯಶಸ್ವಿ ಆದ್ರೆ ಮುಂದಿನ ದಿನಗಳಲ್ಲಿ ಆ ಇಲ್ಲಿ ಯುವಕರು ಸಹಿತ ಹೆಚ್ಚಿನ ಮಟ್ಟಕ್ಕೆ ಹೋಗಲಿಕ್ಕೆ ಒಂದು ಸಾಧ್ಯ ಆಗ್ತದೆ. ಹೀಗಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ ನಾನು ಆಕ್ಚುಲಿ ಕಳೆದ ಒಂದು ಫಂಕ್ಷನ್ಗೆ ಬರಬೇಕಾಗಿತ್ತು, ಆ ಬೇರೆ ಕಾರಣ ನಿಮಿತ್ತ ನಾನು ಅವತ್ತು ಬರಕ್ಕಾಗಲಿಲ್ಲ. ಅದ್ರ ಸಹಿತ ಇವತ್ತು ನಾನು ಬರ್ತೀನಿ ಅಂತ ಹೇಳಿದೆ. ಆ ಹೀಗಾಗಿ ನನಗೂ ಸಹಿತ ಖುಷಿ ಇದೆ. ಆ ಒಳ್ಳೆ ರೀತಿಯಿಂದ ತಾವೆಲ್ಲ ಆಯೋಜನೆ ಮಾಡಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಪತ್ರಿಕಾ ಸಿದ್ಧತೆಗಾಗಿ ಕೆ ಆರ್ ಪೇಟೆ ಹಾಗೂ ಚನ್ನಪಟ್ಟಣ ತಂಡದ ನಾಯಕರಿಬ್ಬರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಇದು ಇವರಿಗೆ
ಮತ್ತೊಮ್ಮೆ ಮೂರನೇ ಹೆಸರುಗಳಿಗೆ.
ನಮ್ಮ ಮಂಡ್ಯ ವೃತ್ತಿಪರ ಛಾಯಾಚಿತ್ರ ಸಂಘದ ಈ ಒಂದು ಪ್ರೀತಿಯ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದೇವೆ. ಹಾ, ಹಾಗೆ ಹಾಗೆ ನಮ್ಮ ಪ್ರೀತಿಯ ಒಂದು ಸನ್ಮಾನ ಸ್ವೀಕರಿಸಬೇಕಾಗಿ ಅವರನ್ನ ಕೇಳ್ಕೊತೇವೆ. ಹಾಗೆ ನಮ್ಮ
ಕ್ಯಾಮ್ರಾ ಹಿಡ್ಕೊಂಡು ಕರಾರುವಕ್ಕಾಗಿ ಫೋಟೋ ತೆಗಿತಿದ್ದವರು ಇವತ್ತು ಬ್ಯಾಟು ಬಾಲ್ ಹಿಡಿದು ಮೈದಾನಕ್ಕೆ ಬಂದಿದ್ದಾರೆ. ಆಡ್ಬೇಕಾದ್ರೆ ಮಾತಾಡಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಕ್ರಿಕೆಟ್ ಪಂದ್ಯ ಚೆನ್ನಾಗಿ ನಡೀಲಿ. ಧನ್ಯವಾದಗಳು.
ಈಗ ಮುಂದೆ ಮುಂದಿನ ತಂಡ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.